ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಮಾತೃಸ್ವರೂಪಿಯಾಗಿರತಕ್ಕಂತಹ, ಭಗಿನಿ ಸ್ವರೂಪಿಯಾಗಿರ್ತಕ್ಕಂತಹ, ಅಕ್ಕ ತಂಗಿಯ ಸ್ವರೂಪದಲ್ಲಿರ್ತಕ್ಕಂತಹ, ತಾಯಿಯ ಸ್ವರೂಪದಲ್ಲಿರ್ತಕ್ಕಂತಹ ಎಲ್ಲ ಸ್ತ್ರೀಯರಿಗೆ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಕಾರ್ಯಕ್ರಮ ನನ್ನ ಚಾನೆಲ್ಗೆ ಸ್ವಾಗತ. ಒಂದು ಹೊಸದಾದ ವಿಭಿನ್ನವಾದ ಪ್ರಯತ್ನವನ್ನ ನನ್ನ ಚಾನೆಲ್ನಲ್ಲಿ ನಾನು ಯಾವಾಗಲೂ ಸಹ ಮಾಡ್ಕೊಂಡು ಬರ್ತಾ ಇದ್ದೇನೆ. ಇದೇ ರೀತಿಯಲ್ಲಿ ಇದೊಂದು ವಿಶೇಷವಾದ ಹೊಸ ಪ್ರಯತ್ನ ಏನು ಅಂತಂದ್ರೆ, ಮಾಸ ಭವಿಷ್ಯವನ್ನ ಸ್ತ್ರೀಯರಿಗಾಗಿ ಮಾತ್ರ. ನಮ್ಮ ತಾಯಂದಿರಿಗೆ ಎಷ್ಟೋ ಜನಕ್ಕೆ ವಿಭಿನ್ನವಾದಂತಹ ಸಮಸ್ಯೆಗಳಿರುತ್ತೆ, ಸ್ತ್ರೀಗೆ ಸಂಬಂಧಪಟ್ಟಂತಹ ವಿಶೇಷವಾದ ಸಮಸ್ಯೆಗಳಿರುತ್ತೆ, ಅಥವಾ ಅವರಿಗೆ ಸಂತೋಷ ಕೊಡುವಂತಹ ಶುಭ ವಿಚಾರಗಳಿರುತ್ತೆ. ಸೊ ಪ್ರತಿಯೊಬ್ಬ ಸ್ತ್ರೀಯರಿಗೂ ಈ ತಿಂಗಳಲ್ಲಿ ಏನಾಗಬಹುದು ಅನ್ನುವಂಥ ಒಂದು ವಿಶೇಷ ವಿಭಿನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ನಿಮ್ಮ ರಾಶಿಯಾಧಾರಿತವಾಗಿ ಸ್ತ್ರೀಯರಿಗೆ ವಿಶೇಷವಾದ masa bhavishya ಅನ್ನುವಂತಹ ಕಾನ್ಸೆಪ್ಟ್ ನಲ್ಲಿ ಬಂದಿದ್ದೇನೆ. ಸೊ ನಿಮ್ಮ ಎಲ್ಲ ಸ್ತ್ರೀಯರಿಗೆ, ಅಂದ್ರೆ ನಿಮ್ಮ ಸ್ನೇಹಿತೆಯರಿಗೆ, ನೀವು ವಾಟ್ಸಪ್ ಗ್ರೂಪ್ ಎಲ್ಲ ಮಾಡ್ಕೊಂಡಿರ್ತೀರಲ್ಲ, ದಯವಿಟ್ಟು ಈ ವಿಡಿಯೋನ ಅಲ್ಲೆಲ್ಲ ಶೇರ್ ಮಾಡಿ. ಫೇಸ್ಬುಕ್, ವಾಟ್ಸಪ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಸಹ ಈ ವಿಡಿಯೋ ರೀಚ್ ಆಗಲಿ, ಅವರವರ ರಾಶಿಯಾಧಾರಿತವಾಗಿ ಅವರಿಗೆ ಈ ಮುಂದಿನ ತಿಂಗಳು ಯಾವ ರೀತಿಯಲ್ಲಿ ಅನ್ನುವಂಥದ್ದು ಗೊತ್ತಾಗ್ಲಿ. ನಮಸ್ಕಾರ ವೀಕ್ಷಕರೇ, ನಾನು ವಿಠ್ಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ನಾನು ಇವತ್ತಿನ ದಿವಸ ಇರುವಂಥದ್ದು ಧರ್ಮಶಾಲಾ ಅನ್ನುವಂತಹ ಕ್ಷೇತ್ರ. ಇದು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನಲ್ಲಿ ಧರ್ಮಶಾಲೆ ಅನ್ನುವಂತಹ ಒಂದು ಊರಿನಲ್ಲಿರುವಂತಹ ಬಾಣಲಿಂಗ ಸ್ವರೂಪಿಯಾಗಿರ್ತಕ್ಕಂತಹ ನಾಗರಕ್ಷಣೆಗಳಿಂದ ಇರ್ತಕ್ಕಂತಹ ಒಂದು ದಿವ್ಯವಾದಂತಹ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನದಲ್ಲಿದ್ದೇನೆ. ಹೌದು ವೀಕ್ಷಕರೇ, ಇಲ್ಲಿ ಬಾಣಲಿಂಗ ಸ್ವರೂಪದಲ್ಲಿ ಸುಬ್ರಹ್ಮಣ್ಯ ಇದ್ದಾನೆ. ಆ ಸುಬ್ರಹ್ಮಣ್ಯನಿಗೆ ನಾಗರಕ್ಷೆಗಳು ಬಿಂಬದಲ್ಲಿ ಅದ್ಭುತವಾದಂತಹ ಸನ್ನಿಧಾನ ಇದು. ಈ ಒಂದು ಸ್ವರೂಪದಲ್ಲಿ ನಿಮಗೆ ಸುಬ್ರಹ್ಮಣ್ಯ ಸಿಗೋದೇ ಕಷ್ಟ, ಅಷ್ಟು ಅದ್ಭುತವಾದಂತಹ ಸುಬ್ರಹ್ಮಣ್ಯನ ಸಾನ್ನಿಧ್ಯ ಇದು. ಬಹಳ ಪುರಾತನವಾದಂತಹ ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂತಹ, ಒಳ್ಳೆಯ ಐತಿಹ್ಯ ಇರತಕ್ಕಂತಹ ಒಂದು ಸನ್ನಿಧಾನ, ವಿಶೇಷವಾದಂತಹ ಶಕ್ತಿ ಸನ್ನಿಧಾನ ಇದು. ಇಂತಹ ಒಂದು ಸನ್ನಿಧಾನದಿಂದ ನಾನು ನಿಮಗೋಸ್ಕರವಾಗಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನ ವಿಶೇಷವಾಗಿ ತಂದಿದ್ದೇನೆ.
ಮೊದಲನೇದಾಗಿ ಜೂನ್ ತಿಂಗಳ ಗ್ರಹಸ್ಥಿತಿಗಳನ್ನು ನೋಡ್ಲಿಕ್ಕೆ ಹೋದಾಗ ಬಹಳ ಪ್ರಧಾನವಾಗಿ ಸಂಚಾರ ಆಗ್ತಕ್ಕಂಥದ್ದು ಕೇವಲ 3 ಗ್ರಹಗಳು. ಅದರಲ್ಲಿ ಜೂನ್ 12ನೇ ತಾರೀಕು ಮಿಥುನ ರಾಶಿಗೆ ಶುಕ್ರ ಗ್ರಹ, ಜೂನ್ 14ನೇ ತಾರೀಕು ಮಿಥುನ ರಾಶಿಗೆ ರವಿಗ್ರಹ ಹಾಗೂ ಬುಧ ಗ್ರಹ. ಸೊ 12, 14 ಎರಡು ಪ್ರಮುಖವಾದಂತಹ ದಿನಾಂಕಗಳು ಜೂನ್ ತಿಂಗಳಿಗೋಸ್ಕರ. ಈ ಎರಡು ಪ್ರಮುಖವಾದಂತಹ ದಿನಾಂಕಗಳಲ್ಲಿ 3 ಗ್ರಹಗಳ ಸಂಚಾರ. 12ನೇ ತಾರೀಕಿಗೆ ಮಿಥುನ ರಾಶಿಗೆ ಶುಕ್ರ ಗ್ರಹ ಸಂಚಾರವಾದ್ರೆ 14ನೇ ತಾರೀಕಿಗೆ ಮಿಥುನ ರಾಶಿಗೆ ರವಿ ಹಾಗೂ ಬುಧ ಸಂಚಾರ. ಒಂದು ತ್ರಿಗ್ರಹ ಯೋಗ ಮಿಥುನ ರಾಶಿಯಲ್ಲಾಗಲಿದೆ. 3 ಗ್ರಹಗಳು ಮಿಥುನ ರಾಶಿಗೆ ಬರ್ತಾರೆ, ರವಿ, ಬುಧ, ಶುಕ್ರಾದಿಗಳು. ಹೀಗಿರುವಾಗ ನಮ್ಮ ತಾಯಂದಿರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ಈ ಮೇಷರಾಶಿಯವರಿಗೆ, ಮೇಷರಾಶಿಯ ಮಹಿಳೆಯರಿಗೆ ಯಾವ ರೀತಿಯಲ್ಲಿ ಇರಲಿದೆ ಜೂನ್ ತಿಂಗಳು ಅನ್ನುವಂಥದ್ದನ್ನ ನೋಡೋಣ. ಕುಜಗ್ರಹ ಜೂನ್ ತಿಂಗಳ ಆರಂಭದಿಂದ ಅಂತ್ಯದ ತನಕ ನಿಮ್ಮ ರಾಶಿಯಲ್ಲೇ, ಅಂದ್ರೆ ಮೇಷರಾಶಿಯಲ್ಲೇ ಇರಲಿದ್ದಾನೆ. ಮೇಷರ ರಾಶ್ಯಾಧಿಪತಿಯಾಗಿ ರಾಶಿಯಲ್ಲಿದ್ದಾಗ ಸ್ತ್ರೀಯರಿಗೆ ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು ಸ್ವಲ್ಪ ಶಾಂತರಾಗಿರಿ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ನಿಮ್ಮನ್ನ ಮುಂಗೋಪಿ, ನಿಮಗೆ ಸ್ವಲ್ಪ ಕೋಪ ಜಾಸ್ತಿ ಅಂತ ಹೇಳ್ತಿರ್ತಾರೆ. ಇನ್ನು ಕುಜ ನಿಮ್ಮ ರಾಶಿಯಲ್ಲಿದ್ದಾಗ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಮುಂಗೋಪ ಆಗ್ಬಿಡುತ್ತೆ. ಸೊ ಅದ್ರ ಸ್ವಲ್ಪ ಸಿಟ್ಟು ಸಿಡುಕು ಇದು ಸ್ವಲ್ಪ ಜಾಸ್ತಿ ಆಗ್ಬಿಡಬಹುದು. ಸೊ ಹೆಣ್ಣು ಮಕ್ಕಳಿಗೆ ಅದು ಶೋಭೆ ಅಲ್ಲ. ಸೊ ಆದ್ರಿಂದಾಗಿ ನೀವು ಕಠಿಣವಾಗಿ, ದೃಢವಾಗಿ, ಸದೃಢವಾಗಿ, ಗಟ್ಟಿಯಾಗಿರಬೇಕು. ನಿಮಗೆ ಪ್ರಾಧಾನ್ಯತೆಯೂ ಸಿಗಲಿದೆ ಈ ಜೂನ್ ತಿಂಗಳಲ್ಲಿ. ನಿಮಗೆ ನಿಮ್ಮ ನಿಮ್ಮ ಹಕ್ಕಿಗೆ ನೀವೆಲ್ಲದೂ ಸಹ ನಿಮಗೆ ನಿಮ್ಮ ಹಕ್ಕು ನಿಮಗೆ ಸಿಗಲಿದೆ, ತುಂಬಾ ಅದ್ಭುತವಾಗಲಿದೆ. ಆದರೆ ನೆನಪಿಟ್ಕೊಳ್ಳಿ, ದಯವಿಟ್ಟು ಮುಂಗೋಪಿಗಳಾಗಬೇಡಿ, ಸಿಟ್ಟು ಬೇಗ ಬರದಿರೋಂಗೆ ಸ್ವಲ್ಪ ಶಾಂತ ಸ್ವಭಾವದಲ್ಲಿ ಸಂದರ್ಭಗಳನ್ನು ನೋಡಿಕೊಂಡು ನಿಧಾನವಾಗಿ ಮುಂದೋಗಿ. ಬಹಳ ಮುಖ್ಯವಾಗಿ ಅವಿವಾಹಿತರಿಗೆ ವಿವಾಹದ ವಿಚಾರಕ್ಕೆ ಬರ್ತೇನೆ. ಸ್ತ್ರೀಯರಿಗೆ ಸೋದರ ಸಂಬಂಧದಲ್ಲಿ ವಿವಾಹದ ಅವಕಾಶಗಳು ಜೂನ್ ತಿಂಗಳಲ್ಲಿ ಜಾಸ್ತಿ ಸಿಗಲಿದೆ. ಅತ್ತೆಯ ಮಗ, ಮಾವನ ಮಗ ಅನ್ನೋ ರೀತಿಯಲ್ಲಿ ರಿಲೇಷನ್ ಅಲ್ಲಿ ಹತ್ತತ್ರದಲ್ಲಿಯೇ ಅವಿವಾಹಿತ ಮೇಷರಾಶಿಯ ಸ್ತ್ರೀಯರಿಗೆ ವಿವಾಹದ ವಿಚಾರದಲ್ಲಿ ಈ ಸಂಬಂಧಗಳಲ್ಲಿ, ಹತ್ತಿರದ ಸಂಬಂಧಗಳಲ್ಲಿಯೇ ವಿವಾಹದ ವಿಚಾರಗಳು, ಅವಕಾಶಗಳು ಜಾಸ್ತಿ ಬರಲಿದೆ. ಒಪ್ಪೋದು ಬಿಡೋದು ನಿಮಗೆ ಬಿಟ್ಟಂತಹ ವಿಚಾರ. ನಿಮ್ಮ ರಾಶಿಯಲ್ಲೇ ಕುಜ ಇದ್ದಾನೆ ಅಂದಾಗ ಸ್ವಲ್ಪ ಹಠಕ್ ಬೀಳ್ತೀರಿ ನೀವು, ನನ್ಗೆ ಬೇಡ ಅನ್ನೋ ರೀತಿಯಲ್ಲಿ ಹಠಕ್ ಬೀಳಬಹುದು, ಅಥವಾ ನಂಗೆ ಇವರೇ ಬೇಕು ಅನ್ನೋ ರೀತಿಯಲ್ಲೂ ಹಠಕ್ ಬೀಳ್ಬಹುದು. ಸೊ ಹಠ ಪ್ರಾಧಾನ್ಯತೆಯನ್ನು ಹೆಚ್ಚು ಹೊಂದು ಬಿಡುತ್ತೆ. ಸೊ ಆದ್ರಿಂದ ಯೋಚನೆ ಮಾಡ್ಕೊಳ್ಳಿ, ಅವಕಾಶ ಅಂತೂ ಇದೆ. ಇನ್ನು ಮದುವೆ ಆಗಿರತಕ್ಕಂತಹ ಸ್ತ್ರೀಯರ ವಿಶೇಷ ಏನಪ್ಪಾ ಅಂತಂದ್ರೆ, ಸಪ್ತಮಾಧಿಪತಿಯಾದಂತಹ ಶುಕ್ರಗ್ರಹ 14ನೇ ತಾರೀಕಿನ ನಂತರ ಷಷ್ಠ್ಯಾಧಿಪತಿಯಾದ ಬುಧನೊಟ್ಟಿಗೆ ಸಂಚಾರವಾಗ್ತಾನೆ ಅಂತಂದಾಗ, ಬುಧ ಶುಕ್ರರ ಸಂಯೋಗ ನಿಮಗೆ 14ನೇ ತಾರೀಕಿನ ನಂತರ ಆಗ್ತದೆ ಅಂತಂದಾಗ ವಿಶೇಷವಾಗಿ ನಾನು ಹೇಳ್ತೇನೆ, ಸ್ತ್ರೀಯರು, ನಿಮ್ಮ ವಿವಾಹಿತ ಮೇಷರಾಶಿಯ ಸ್ತ್ರೀಯರು ಯಜಮಾನರೊಟ್ಟಿಗೆ ಸ್ವಲ್ಪ ಜಗಳ ಮನಸ್ತಾಪಗಳನ್ನು ಜಾಸ್ತಿ ಮಾಡ್ತೀರಾ. ನಿಮಗೆ ಮೊದಲೇ ಮುಂಗೋಪು ಜಾಸ್ತಿ, ಯಜಮಾನರು ಏನೋ ಅನುಸರಿಸ್ಕೊಂಡು ಹೋಗ್ತಿರ್ತಾರೆ. ಬಟ್ 14ನೇ ತಾರೀಕು ದಾಟ್ತು ಅಂದ್ರೆ ಯಜಮಾನರು ಅನುಸರಿಸ್ಕೊಳಲ್ಲ, ತುಂಬಾ ಜಗಳ ಆಗ್ಬಿಡುತ್ತೆ ನಿಮ್ಮ ಹಾಗೂ ನಿಮ್ಮ ಯಜಮಾನರ ನಡುವೆ ತುಂಬಾ ಜಗಳ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಆದ್ರಿಂದ ಕಾಮ್ ಅಂಡ್ ಕೂಲ್ ಆಗಿ ತೆಗೆದುಕೊಳ್ಳಿ ಆದಷ್ಟು ಸಹ. ಇನ್ನು ಯಾವುದೇ ರೀತಿಯಾದಂತಹ ದೂರ ಪ್ರಯಾಣಗಳನ್ನ ಮಾಡಬೇಕು, ನಾನು ತವ್ರ ಮನೆಗೆ ಹೋಗ್ಬೇಕು, ನಾನು ಬೇರೆ ಬೇರೆ ಎಲ್ಲರೂ ದೂರಕ್ಕೆ ಹೋಗ್ಬೇಕು ಗುರುಗಳೇ, ಹೋಗ್ಬಹುದಾ ಅಂತಂದ್ರೆ 14ನೇ ತಾರೀಕಿನ ಒಳಗೆ ಆದಷ್ಟು ಸಹ ನೀವು ಜೂನ್ 14ರ ಒಳಗೆ ನಿಮ್ಮ ಪ್ರಯಾಣಗಳನ್ನೆಲ್ಲ ಇಟ್ಕೊಳ್ಳಿ. ಜೂನ್ 14ರ ನಂತರ ನಿಮ್ಮ ಪ್ರಯಾಣಗಳು ಬೇಡ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ನೋಡಿದ್ರೆ ನಂಗೆ ಹಾಗೆ ಕಾಣಿಸ್ತಾ ಇದೆ ಗ್ರಹಸ್ಥಿತಿಗಳನ್ನ ನೋಡಿದಾಗ ವಿಶೇಷವಾಗಿ. ಇನ್ನು ಉದ್ಯೋಗದ ವಿಚಾರದಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸ್ತ್ರೀಯರಿಗೆ, ಮೇಷರಾಶಿಯ ಸ್ತ್ರೀಯರಿಗೆ ಯಾವ ರೀತಿಯಲ್ಲಿ ಇರಲಿದೆ ಅಂತಂದ್ರೆ, ನಿಮ್ಮ ಅಣ್ಣ ಅಥವಾ ತಮ್ಮ ಸಹೋದರರ ಸಹಾಯದಿಂದ ಉದ್ಯೋಗ ಪ್ರಾಪ್ತಿ ಯೋಗ ಫಲ ಇದೆ. ಬಟ್ ಅವರು ತೋರಿಸುವ ಉದ್ಯೋಗ ನಿಮಗೆ ಇಷ್ಟ ಆಗೋದಿಲ್ಲ. ಸೊ ಅವ್ರೇನ್ ಹೇಳ್ತಾರೆ, ಯಾವ ಕೆಲಸ ಆದ್ರೇನು ಹೋಗಿ ಮಾಡು ಸುಮ್ಮನೆ ಅಂತಾರೆ. ನೀವು ಅದಕ್ಕೆ ಒಪ್ಕಲ್ಲ, ಇಲ್ಲ ನನಗೆ ಅದೇ ಆಗ್ಬೇಕು, ನನಗೆ ಇದೇ ಆಗ್ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತೀರಾ. ಅವ್ರಿಗೆ ಅದು ಒಪ್ಪಿಗೆ ಇರಲ್ಲ. ಹೇಳಿ ಸುಮ್ಮನೆ ಹೋಗಿ ಮಾಡ್ತಾ ಇರ್ಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ಹೇಳ್ತಿರ್ತಾರೆ. ಕೆಲಸ ಕೊಡ್ಸಿದೀನಿ ಹೋಗಿ ಮಾಡಲ್ಲ ಅಂತಾಳೆ ಇವಳು ಅನ್ನೋ ರೀತಿಯಲ್ಲಿ ಮನೆಯಲ್ಲಿ ಸ್ವಲ್ಪ ಜಗಳ ಮನಸ್ತಾಪಗಳಾಗ್ಬೋದು. ತಂದೆಯೂ ಸಹ ಅಣ್ಣನ ಪಕ್ಷವನ್ನು ತಮ್ಮನ ಪಕ್ಷವನ್ನು ವಹಿಸಿ ಹೋಗಮ್ಮ ಯಾವ ಕೆಲಸ ಆದ್ರೆ ಏನು ಅನ್ನೋ ರೀತಿಯಲ್ಲಿ ಹೇಳ್ಬೋದು, ಇಲ್ಲಾಂದ್ರೆ ಮನೇಲೇ ಇರು ಅಂತ ಹೇಳ್ಬೋದು. ಸೊ ಈ ವಿಚಾರಗಳನ್ನು ಸ್ವಲ್ಪ ಗಮನಿಸಬೇಕು ನೀವು ಸ್ತ್ರೀಯರು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಬಹಳ ಮುಖ್ಯವಾಗಿ ಆರೋಗ್ಯ ಸರಿ ಹೋಗ್ತದೆ. ಅದರಲ್ಲೂ ಸಹ ವಿಶೇಷವಾಗಿ ಸ್ತ್ರೀಯರಿಗೆ ಏನಾದ್ರೂ ಈ ಪೀರಿಯಡ್ ಪ್ರಾಬ್ಲಮ್ಸ್, ಮಾಸಿಕ ಋತುಚಕ್ರದ ಸಮಸ್ಯೆಗಳಿರ್ತಕ್ಕಂಥ ಮೇಷರಾಶಿಯ ಸ್ತ್ರೀಯರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಅದು ಸರಿ ಹೋಗ್ತದೆ. ಅಥವಾ ಔಷಧೋಪಚಾರಗಳು ಕೆಲಸ ಮಾಡ್ತದೆ. ಅದು ಸರಿ ಹೋಗಬೇಕು ಅಂತ ನೀವು ತೆಗೆದುಕೊಳ್ಳುವ ಔಷಧೋಪಚಾರಗಳು ತಕ್ಕ ಮಟ್ಟಿಗೆ ಕೆಲಸ ಮಾಡಿ ತುಂಬಾ ಉತ್ತಮವಾಗಿರ್ತದೆ. ಬಟ್ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂದ್ರೆ BP ಜಾಸ್ತಿ ಆಗ್ಬಿಡ್ಬಹುದು, ಲೋ ಅಲ್ಲ, ಹೈ BP ಆಗುವ ಸಾಧ್ಯತೆ ಇರ್ತದೆ. ಸೊ ಬ್ಲಡ್ ಪ್ರೆಷರ್ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಗಮನಿಸಬೇಕು ಸ್ತ್ರೀಯರು. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಕ್ಕಂತಹ ವಿವಾಹಿತ ಸ್ತ್ರೀಯರಿಗೆ, ಮೇಷರಾಶಿಯವರಿಗೆ ಅದ್ಭುತವಾದಂತಹ ಅವಕಾಶಗಳು, ಸನ್ನಿವೇಶಗಳು, ಸಂದರ್ಭಗಳು ಇದೆ. ಬಟ್ ನಿಮಗೆ ನಿಮ್ಮ ಯಜಮಾನರಿಗೆ ಸ್ವಲ್ಪ ಮನಸ್ತಾಪ ಜಗಳ 14ರ ನಂತರ ಆಗುವ ಕಾರಣ ಅದಾಗದಂತೆ ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ದೇವತಾರಾಧನೆಗಳನ್ನು ಮಾಡಿಕೊಂಡು ಗೊತ್ತಾಯ್ತಲ್ವಾ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಸಂತಾನ ನಿಮಗೆ ಪ್ರಯತ್ನ ಮಾಡಬಹುದು ವಿವಾಹಿತ ಸ್ತ್ರೀಯರು. ನಂತರ ಬರ್ತಕ್ಕಂಥ ಸಾಮಾನ್ಯವಾಗಿ ವಿವಾಹಿತ ಸ್ತ್ರೀಯರಿಗೆ ಬರ್ತಕ್ಕಂಥ ಪ್ರಶ್ನೆ, ಈ ಅತ್ತೆ ಮಾವನ ಜೊತೆಗೆ ಇರ್ತಕ್ಕಂಥ ಬಾಂಧವ್ಯಗಳು ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬೋದಾ, ಮನೆಯಲ್ಲಿ ಜಗಳ ಮನಸ್ತಾಪಗಳಾಗಬಹುದಾ ಅಂತ. ಅದು ಆಗುವಂತಹ ಸಾಧ್ಯತೆಯೇ ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ಈ ಗ್ರಹಸ್ಥಿತಿಗಳನ್ನು ನೋಡಿದಾಗ ವಿವಾಹಿತ ಸ್ತ್ರೀಯರು ಒಂದೇ ತವ್ರ ಮನೆಯಲ್ಲಾದ್ರೂ ನೀವು ಜಗಳ ಮಾಡ್ಕೊಳ್ತೀರಾ, ಇಲ್ಲ ಅಂದ್ರೆ ಗಂಡನ ಮನೆಯಲ್ಲಾದ್ರೂ ಅತ್ತೆ ಮಾವನ ಜೊತೆಗೆ ಸ್ವಲ್ಪ ಜಗಳ ಮನಸ್ತಾಪಗಳು ಮಾಡ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ಅಲ್ಲಿ ಏನಾಗುತ್ತೆ, ಸ್ವಲ್ಪ ಅದಕ್ಕೆ ಹೇಳಿದ್ದು ನಿಮಗೆ ಮುಂಗೋಪ ಜಾಸ್ತಿ, ನಿಮಗೆ ಸಿಟ್ಟು ಜಾಸ್ತಿ, ನೀವು ಸ್ವಲ್ಪ ಸಿಡುಕು ಅನ್ನುವ ರೀತಿಯಲ್ಲಿ ನಿಮ್ಮನ್ನ ತುಂಬಾ ನೀಟಾಗಿ ಫ್ರೇಮ್ ಮಾಡ್ಬಿಡ್ಬೋದು. ಅದಕ್ಕೆ ಅವಕಾಶ ನೀವಾಗಿ ನೀವೇ ಕೊಡ್ತೀರಾ ಅಂತ ಕಂಡು ಬರ್ತಾ ಇದೆ. ಅದಾಗದಂತೆ ನೋಡ್ಕೊಳ್ಳಿ. ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ಎಲ್ಲರ ಮನಸ್ಸನ್ನ ಗೆಲ್ಲಲಿಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ ಅಂತ ಆಯ್ತಲ್ವಾ. ಇನ್ ನೆಕ್ಸ್ಟ್ ಬರ್ತಕ್ಕಂಥದ್ದೇನು, ಮಕ್ಕಳು ಯಾವ ರೀತಿಯಲ್ಲಿ ಇರ್ತಾರೆ ಗುರುಗಳೇ? ಈಗ ನನ್ನ ಮಗ ಈಗ ಎಕ್ಸಾಮ್ ಮುಗೀತು, ಈಗ ಮಕ್ಕಳ ವಿಚಾರದಲ್ಲಿ ನಾನು ಏನನ್ನು ಮಾಡಬಹುದು ಮಕ್ಕಳಿಗೆ ಅಂತ ನೀವು ಮಕ್ಕಳ ಬಗ್ಗೆ ಏನು ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತುಂಬಾ ನಿಮ್ಮ ಒಂದು ರಾಶಿಯ ಮೇಲಿಂದ ನೋಡಿದಾಗ ನಿಮ್ಮ ಮಕ್ಕಳ ವಿಚಾರವಾಗಿ ತುಂಬಾ ಚೆನ್ನಾಗಿ, ಅಧ್ಯಯನದ ವಿಚಾರವಾಗಿ ನೋಡಿದ್ರೆ ಚೆನ್ನಾಗಿ ಕಂಡು ಬರ್ತಾ ಇದೆ. ಸಾಂಗತ್ಯದ ವಿಚಾರವಾಗಿ ಚೆನ್ನಾಗಿ, ಅಂದ್ರೆ ನಿಮ್ಮ ಮಕ್ಕಳ ಫ್ರೆಂಡ್ಸ್ ಇದಾರಲ್ಲ ಅವ್ರನ್ನ ಆದಷ್ಟು ಸ್ವಲ್ಪ ದೂರ ಇಟ್ಟರೆ ನಿಮ್ಮ ಮಕ್ಕಳು ಒಂದು ಸ್ವಲ್ಪ ಚೆನ್ನಾಗಿರ್ತಾರೆ. ಫ್ರೆಂಡ್ಸ್ ಇಂದ ಸ್ವಲ್ಪ ದೂರ ಮಾಡಿ ಅವ್ರಿಗೊಂದು ಸ್ವಲ್ಪ ಅವರ ಕೆರೀರ್ ಮೇಲೆ ಕಾನ್ಸಂಟ್ರೇಷನ್ ಮಾಡೋ ರೀತಿಯಲ್ಲಿ ಸ್ವಲ್ಪ ಅವರಿಗೆ ಸಿಟ್ಟು ಮಾಡಿ ಅಲ್ಲ, ಶಾಂತವಾಗಿ ಅವರಿಗೆ ಕೂತ್ಕೊಂಡು ವಿವರಿಸಿದರೆ ತುಂಬಾ ಉತ್ತಮ ಅಂತ ಅನಿಸ್ತಾ ಇದೆ. ಇದರ ವಿಶೇಷವಾಗಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ವಿಡಿಯೋ ಇದು. ಆದ್ರಿಂದಾಗಿ ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ನೀವು ದಯವಿಟ್ಟು ರೀಚ್ ಮಾಡಬೇಕು ಈ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಸಹ. ಇಲ್ಲಿ ಬಂಗಾರದ ವಿಚಾರ ಯಾರಿಗ್ ಬೇಕು? ಎಲ್ಲ ಸ್ತ್ರೀಯರು ಬಂಗಾರ ಕೇಳ್ತೀರಲ್ವಾ? ಸೊ ಬಂಗಾರವನ್ನ ಖರೀದಿಸುವಂತಹ ಯೋಗ ಫಲ, ಬಂಗಾರವನ್ನ ಖರೀದಿಸುವಂತಹ ಯೋಗ ಫಲ ಜೂನ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಚೆನ್ನಾಗಿ ಕಂಡು ಬರ್ತಾ ಇದೆ. ನಂತರದ ವಾರಗಳಲ್ಲಾದ್ರೆ ನೀವು ಅನ್ಕೊಂಡಿದ್ದಕ್ಕಿಂತ ಖರ್ಚು ಜಾಸ್ತಿ ಆಗಬಹುದು, ಅಥವಾ ನೀವು ಅನ್ಕೊಂಡಿದ್ದಕ್ಕಿಂತ ಬಂಗಾರದ ಪ್ರಮಾಣ ಕಡಿಮೆ ಆಗ್ಬಿಡ್ತದೆ. ಅಂದ್ರೆ ಒಂದು 10 ಗ್ರಾಮ್ ತಗೊಳ್ಳೋಣ ಅನ್ಕೊಂಡಿರಿ, ಆಗ್ಲಿಲ್ಲ, 6 ಗ್ರಾಮೇ ತಗೊಂಡೆ, 3 ಗ್ರಾಮೇ ತಗೊಂಡೆ, 5 ಗ್ರಾಮೇ, ಹಿಂಗೆ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಬಟ್ ಬಂಗಾರವನ್ನ ಖರೀದಿಸುವ ಯೋಗ ಫಲ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಅದು ಏನೋ ಈ ತಿಂಗಳ ಮೊದಲೆರಡು ವಾರಗಳಲ್ಲೇ ಪ್ರಯತ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಹಳಷ್ಟು ಜನ ಸ್ತ್ರೀಯರು ಸಾಮಾನ್ಯವಾಗಿ ಚೀಟಿ ವ್ಯವಹಾರ, ಯಜಮಾನ್ರಿಗೆ ಗೊತ್ತಿಲ್ಲದೆ ಅಲ್ಲಿ ಇಲ್ಲಿ ಚೀಟಿ ದುಡ್ಡು ಹಾಕಿ ಏನೋ ಸೇವಿಂಗ್ಸ್ ಮಾಡ್ಕೊಂಡಿರ್ತೀರಲ್ವಾ, ಸೊ ಆ ವಿಚಾರವಾಗಿ ಸ್ವಲ್ಪ ಗಮನಿಸಬೇಕಾಗ್ತದೆ. ಈ ಸಾಲ ಕೊಡೋದು, ಸಾಲ ತೆಗೆದುಕೊಳ್ಳುವಂಥದ್ದು ಮನೆಯಲ್ಲಿ ಗೊತ್ತಿಲ್ಲದೆ ಸ್ತ್ರೀಯರು ವಿಶೇಷವಾಗಿ ಸೈಲೆಂಟ್ ಆಗಿ ಮಾಡ್ತಾ ಇರ್ತೀರಲ್ಲ, ಅದು ಒಂದ್ ಸ್ವಲ್ಪ ಸಮಸ್ಯೆದಾಯಕ ಮಾಡಬಹುದು. ನಿಮ್ಮ ಹಾಗೂ ನಿಮ್ಮ ಯಜಮಾನರ ಜಗಳಕ್ಕೆ ನೀವು ಮಾಡುವ ಸಾಲಗಳು ಅಥವಾ ನೀವು ಮಾಡುವ ಹಣದ ವ್ಯವಹಾರಗಳು ಕಾರಣೀಭೂತವಾಗ್ತದೆ. ಯಾಕೆ ಆ ರೀತಿಯಲ್ಲಿ ದುಡ್ಡಿದು ಮಾಡಿದೆ, ಅಥವಾ ಎಲ್ಲೋ ಒಂದು ಚೀಟಿ ಹಾಕಿರ್ತೀರಾ, ಅವ್ರು ಯಾರೋ ಒಂದು ನೀವು ಅನ್ಕೊಂಡ ರೀತಿಯಲ್ಲಿ ರಿಸಲ್ಟ್ ಕೊಟ್ಟಿರಲ್ಲ, ಅದು ಯಜಮಾನರಿಗೆ ಹೇಳಿರಲ್ಲ, ಆಮೇಲೆ ಗೊತ್ತಾಗುತ್ತೆ, ಅವ್ರನ್ನ ನೀವು ಹತ್ರ ಜಗಳ ಮಾಡ್ತಾರೆ. ನನಗೆ ಹೇಳ್ದೆ ಅಲ್ಲಿ ದುಡ್ಡು ಹಾಕಕ್ ಹೋದೆ, ನನಗೆ ಹೇಳ್ದೆ ಅದು ಯಾಕೆ ದುಡ್ಡು ತೆಗೆದೆ, ನನಗೆ ಹೇಳ್ದೆ ಯಾಕೆ ಈ ತರ ಒಂದ್ ಸ್ವಲ್ಪ ಅದು ನಂದೇ ದುಡ್ಡಲ್ವಾ, ನಾನು ಸೇವಿಂಗ್ಸ್ ಮಾಡ್ಕೊಂಡಿದ್ದು, ಅದೇನು ಹಂಗೆ ಹಿಂಗೆ ಅಂತ ನೀವು ಕವರಪ್ ಮಾಡ್ತೀರಾ, ಬಟ್ ಅದು ಕವರಪ್ ಆಗಲ್ಲ. ಸೊ ಆದ್ರಿಂದ ಈ ಚೀಟಿ ದುಡ್ಡು, ಸಾಲದ ದುಡ್ಡು, ಸಾಲದ ವ್ಯವಹಾರ ಈ ತರ, ಅಥವಾ ಯಾವುದೋ ಒಂದು ಮೂರನೇ ವ್ಯಕ್ತಿ ಬಂದು ಜಗಳ ಹಚ್ಚಾಕೋದು, ಇಂಥದ್ದೆಲ್ಲ ಕಂಡು ಬರ್ತಾ ಇದೆ. ಸೊ ಆದ್ರಿಂದ ದಯವಿಟ್ಟು ಈ ಚೀಟಿ ವ್ಯವಹಾರ, ಸಾಲದ ವ್ಯವಹಾರ, ಯಜಮಾನರಿಗೆ ಗೊತ್ತಿಲ್ಲದೇನ ಏನೋ ದುಡ್ಡಿನ ವ್ಯವಹಾರಗಳನ್ನ ದಯವಿಟ್ಟು ಈ ಮೇಷರಾಶಿಯವರು ಈ ಒಂದು ಜೂನ್ ತಿಂಗಳಲ್ಲಿ ಪ್ರಯತ್ನ ಮಾಡಬೇಡಿ. ತುಂಬಾ ಸಮಸ್ಯೆ ಅದರಿಂದಲೇ ಆಗಲಿದೆ ಅಂತ ಕಂಡು ಬರ್ತಾ ಇದೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ನಿಮಗೆ ದೇವತಾರಾಧನೆ, ಯಾಕಂದ್ರೆ ಮಹಾಕಾಳ ಸರ್ಪ ಯೋಗ ಅನ್ನತಕ್ಕಂಥದ್ದು, ಘಟಕಾಳ ಸರ್ಪ ಯೋಗ ಈ ಒಂದು ನಭೋಮಂಡಲದಲ್ಲಿ ಜೂನ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಸೊ ಅದಕ್ಕೋಸ್ಕರ ವಿಶೇಷ ಪರಿಹಾರಗಳನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದು ಹೇಳ್ತೇನೆ. ಅದಕ್ಕಿಂತ ಮುಂಚಿತವಾಗಿ ನಾವು ನಿಮ್ಗೊಂದು ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ. ಆ ಪರಿಹಾರವನ್ನ ದಯವಿಟ್ಟು ಮಾಡಿ. ಏನಿಲ್ಲ ಅಂತಂದ್ರೆ, ಒಂದು 3 ಬೊಗಸೆಯಷ್ಟು ಭತ್ತ, 3 ಬೊಗಸೆಯಷ್ಟು ಭತ್ತವನ್ನ ಬಿಳಿಯ ವಸ್ತ್ರದಲ್ಲಿ ಹಾಕಿ ಒಂದು 3 ಅಥವಾ 5 ಅರಿಶಿನ ಕೊಂಬು ಹಾಕಿ ಅದನ್ನ ಗಂಟು ಕಟ್ಟಿ ನಿಮ್ಮ ಮನೆಯಲ್ಲಿ ಒಂದು ದಿವಸ ಅದನ್ನ ಒಂದು ರಾತ್ರಿ ನಿಮ್ಮ ಮನೆಯಲ್ಲೇ ಸ್ಥಾಪನೆ ಮಾಡಿ ಮರುದಿನ ಬೆಳಗ್ಗೆ ಅದನ್ನ ಶುಕ್ರವಾರದ ದಿವಸ ಅಥವಾ ಬುಧವಾರದ ದಿವಸ, ಬುಧವಾರ ಅತ್ಯುತ್ತಮ, ತಗೊಂಡೋಗಿ ಹತ್ತಿರದ ದೇವಸ್ಥಾನದಲ್ಲಿ ಅದನ್ನು ದಾನ ಮಾಡಿಬಿಡಿ. ತುಂಬಾ ಅನುಕೂಲವಾಗಿರ್ತದೆ ನಿಮಗೆ. ತುಂಬಾ ವಿಶೇಷವಾದ ನಾನು ಹೇಳಿದಂಥ ನೆಗೆಟಿವಿಟೀಸ್ ಎಲ್ಲ ತುಂಬಾ ಪರಿಹಾರವಾಗುತ್ತೆ, ಬೇಗ ಶೀಘ್ರವಾಗಿ ಪರಿಹಾರವಾಗುತ್ತೆ. ಇದಲ್ಲದೆ ವಿಶೇಷವಾದ ಪರಿಹಾರವನ್ನು ಬೇಕು ಅಂತಂದ್ರೆ ಬಹುಮುಖ್ಯವಾಗಿ ಮೇ 23, ಯಾಕೆಂದ್ರೆ ಜೂನ್ ತಿಂಗಳ ಎಲ್ಲ ಸಮಸ್ಯೆಗಳು ಮೇನಲ್ಲೇ ಪರಿಹಾರವಾಗಬೇಕು ಅಂತ, ಮೇನಲ್ಲೇ ಅದಕ್ಕೆ ಪರಿಹಾರ ಮಾಡಿಬಿಟ್ಟು ಜೂನ್ ಮೊದಲನೇ ವಾರದ ಒಳಗೆ ನಿಮಗೆ ಪ್ರಸಾದ ತಲುಪಿಸಬೇಕು ಅನ್ನುವ ದೃಷ್ಟಿಕೋನದಿಂದ ನಾನು ಜೂನ್ ತಿಂಗಳಗೋಸ್ಕರ ಮೇ ತಿಂಗಳಲ್ಲೇ ಹೋಮವನ್ನು ಮಾಡ್ತಾ ಇರುವಂಥದ್ದು. ಮೇ 23ನೇ ತಾರೀಕು ವೈಶಾಖ ಮಾಸದ ಹುಣ್ಣಿಮೆ, ವೈಶಾಖ ಹುಣ್ಣಿಮೆ. ಸೊ ಆದ್ರಿಂದ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದಿವಸ. ಅವತ್ತಿನ ದಿವಸ ನಾವು ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ, ಅದ್ರ ಜೊತೆಗೆ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಸೌಭಾಗ್ಯ ವೃದ್ಧಿ ಆಗಬೇಕು, ನಮ್ಮ ಮನೆ ಹೆಣ್ಣು ಮಕ್ಕಳು ಎಲ್ಲ ಸೌಭಾಗ್ಯರಾಗಿರಬೇಕು ಅನ್ನುವ ಕಾರಣಕ್ಕೋಸ್ಕರ, ಅವರ ಮಾಂಗಲ್ಯ ವೃದ್ಧಿಯಾಗಬೇಕು, ಒಳ್ಳೇದಾಗಬೇಕು ಅನ್ನುವ ಕಾರಣಕ್ಕೆ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ವಿಶೇಷವಾಗಿ ಸಂತಾನ ಇಲ್ಲದಂತಹ ಸ್ತ್ರೀಯರಿಗೆ ಸಂತಾನದ ವಿಚಾರದ ಅನುಕೂಲವಾಗಬೇಕು ಅಂತ ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು ಸಹ ಇರಲಿದೆ. ಸೊ ಆದ್ರಿಂದ ಸಂಕಲ್ಪ ಸೇವೆ ಬೇಕಾದ್ರೆ ನಿಮಗೆ ಶಕ್ತಿ ಇದ್ರೆ ಓಕೆ ಮಾಡಿಸಬಹುದು ಅಂತ ಅನ್ಸಿದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಮೇಷರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. 23ನೇ ತಾರೀಕು ಗುರುವಾರ ಬೆಳಗ್ಗೆ ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ. ಮಹಾಕಾಳ ಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಅದ್ರಲ್ಲಿ ಬಹಳ ವಿಶೇಷವಾಗಿ ಸೌಭಾಗ್ಯ ಲಕ್ಷ್ಮಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ನೀವು ಲೈವಲ್ಲಿ ನೋಡ್ತೀರಾ. ಹಾಗೂ ಪ್ರಸಾದ ಸ್ವರೂಪವಾಗಿ ನಿಮಗೆ ವಿಶೇಷವಾದಂತಹ ಒಂದು ಕಂಕಣವನ್ನ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬ ಸ್ತ್ರೀಯರು ಸಹ ದಯವಿಟ್ಟು ಈ ಕಂಕಣವನ್ನ ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದವನ್ನ ಕಳಿಸ್ಕೊಡ್ತೇವೆ, ಹಣೆಗಿಟ್ಕೊಳ್ಳಿ. ಕಂಕಣ ಬಲಗೈಗೆ ಕಟ್ಕೊಳ್ಬೇಕು ಕಂಕಣವನ್ನ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಿಮಗೆ ಒಂದು ನಾಗ್ ನಾಗಿನ್ ಅನ್ನುವಂಥ ಎರಡು ನಾಗಬಿಂಬಗಳನ್ನ ಕೊಡ್ತೇವೆ. ಆ ನಾಗಬಿಂಬಗಳನ್ನ ಅದರ ಜೊತೆಯಲ್ಲಿ ಒಂದೊಂದು ರೂಪಾಯಿಂದ 6 ಕಾಯಿನ್ ಅದನ್ನ ಅಂಗೈಯಲ್ಲಿ ಇಟ್ಕೊಂಡು ಒಂದು 6 ಬಾರಿ ಹಿಂಗೆ ನಿವಾಳಿಸ್ಕೊಂಡು ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ. ಮನೆ ಹತ್ರದಲ್ಲಿರುವ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನ ಇದ್ರೆ ಅತ್ಯುತ್ತಮ. ಅದನ್ನ ಹುಂಡಿಯಲ್ಲಿ ಹಾಕ್ಬಿಡಿ. ಅಲ್ಲಿಗೆ ಸರ್ಪದೋಷಗಳೆಲ್ಲ ಪರಿಹಾರವಾಗಿ ಅದ್ಭುತವಾದಂತಹ ಯೋಗ ಫಲಗಳು ಖಂಡಿತವಾಗಿ ನಿಮಗೆ ಸಿಗಲಿದೆ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನಮ್ಮ ಸಂಕಲ್ಪ ಸೇವೆ ಹೆಸರು ಕೊಡೋದಾದ್ರೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನ ವಾಟ್ಸಪ್ ಮಾಡ್ಲಿಕ್ಕೆ ಮರಿಬೇಡಿ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ. ಪ್ರತಿಯೊಬ್ಬ ಮೇಷರಾಶಿಯ ಸ್ತ್ರೀಯರಿಗೋಸ್ಕರ ವಿಶೇಷವಾದಂತಹ ಒಂದು ಮಾಸ ಭವಿಷ್ಯವಾದ್ರಿಂದ ಎಲ್ಲರಿಗೂ ರೀಚ್ ಆಗ್ಬೇಕಾದ್ರಿಂದ ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.